ವ್ಯವಸ್ಥೆಯ ನಿರ್ಲಕ್ಷ್ಯಕ್ಕೆ ಬಲಿಯಾಯಿತೇ ಸಾರ್ವಜನಿಕರ ಆಸ್ತಿ? ಎರಡು ಬಾರಿ ದೂರು ನೀಡಿದರೂ ಕಳ್ಳರಿಗೆ ಮಾತ್ರ ಸಿಗುತ್ತಿದೆ ರಕ್ಷಣೆ. ಕುಡಿಯುವ ನೀರು ಪೂರೈಸುವ ಬೋರ್ವೆಲ್ ಮೋಟಾರ್ ಕಳ್ಳತನವಾಗಿ ತಿಂಗಳು ಕಳೆದರೂ ಕಳ್ಳರ ಬಗ್ಗೆ ಮಾಹಿತಿನೇ ಇಲ್ಲ. Chikkanaikanahalli ತಾಲೂಕಿನ ದುಗುಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾರೇಹಳ್ಳಿ ಗ್ರಾಮದ ಕತೆ ಇದು. ಇಲ್ಲಿನ ನವಿಲೆ ರಸ್ತೆಯಲ್ಲಿರುವ ಸಾರ್ವಜನಿಕ ಬೋರ್ವೆಲ್ಗೆ ಯಾರೋ ಕಿಡಿಗೇಡಿಗಳು ಕನ್ನ ಹಾಕಿದ್ದಾರೆ. ಬರೋಬ್ಬರಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ ಮೌಲ್ಯದ ಮೋಟಾರ್ ಪಂಪ್, ಕೇಬಲ್ ಮತ್ತು ಸ್ಟಾರ್ಟರ್ ಅನ್ನು ಗುಳು ಮಾಡಿದ್ದಾರಂತೆ. ಕಳೆದ ಜುಲೈ ಹದಿಮೂರರಂದೇ ಈ ಕಳ್ಳತನ ನಡೆದಿದ್ದು, ಗ್ರಾಮಸ್ಥರು ಮಾಹಿತಿನ ನೀಡಿದ ತಕ್ಷಣ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದರು. ಅಂದೇ ಪೊಲೀಸ್ ಠಾಣೆಗೆ ದೂರು ನೀ ಕೂಡ ನೀಡಲಾಗಿತ್ತು. ಕಳುವಾದ ವಸ್ತುಗಳು ಹದಿನೈದು ಎಚ್ ಪಿ ಮೋಟಾರ್, ಇಪ್ಪತ್ನಾಲ್ಕು ಅಡಿ ಕಬ್ಬಿಣದ ಲೆಂತ್ ಕೇಬಲ್, ಇದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಗಳು ಎಂದು ದೂರಿನಲ್ಲಿ ದಾಖಲಾಗಿದೆ. ಜುಲೈ ಹದಿಮೂರರಂದು ಎರಡು ಸಾ ಜುಲೈ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮೊದಲ ಬಾರಿ ದೂರು ಕೂಡ ನೀಡಲಾಗಿದೆ. ದೂರು ನೀಡಿದಾಗ ಅಂದಿನ ಪೊಲೀಸ್ ಉಪನಿರೀಕ್ಷಕರು ಆರೋಪಿಗಳನ್ನು ಪತ್ತೆ ಹಚ್ಚಿ ಮೋಟಾರ್ ವಾಪಸ್ ಕೊಡಿಸುವುದಾಗಿ ಭರವಸೆ ನೀಡಿದ್ದರು. ಆದರೆ ಈಗ ತಿಂಗಳು ಕಳೆದರೂ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಬೇಸತ್ತ ಪಿಡಿಒ ಇದೀಗ ಎರಡನೇ ಬಾರಿ ಠಾಣೆ ಮೆಟ್ಟಿಲೇರಿದ್ದಾರೆ. ಸರ್ಕಾರಿ ಸ್ವತ್ತನ್ನು ಯಾರೋ ಕಳ್ಳತನ ಮಾಡಿದ್ದಾರೆ. ಈ ಬಗ್ಗೆ ಕೂಡಲೇ ದು ಸರ್ಕಾರಿ ಸ್ವತ್ತನ್ನು ಯಾರೋ ಕಳ್ಳತನ ಮಾಡಿದ್ದಾರೆ. ಈ ಬಗ್ಗೆ ಈಗಾಗಲೇ ದೂರು ನೀಡಿ ನೀಡಿದ್ದರೂ ಯಾವುದೇ ಕ್ರಮವಾಗಿಲ್ಲ. ಕೂಡಲೇ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರಿಗೆ ತಕ್ಕ ಶಿಕ್ಷೆ ನೀಡಬೇಕು ಎನ್ನುವುದು ಗ್ರಾಮಸ್ಥರ ಹಾಗೂ ಅಧಿಕಾರಿಗಳ ಆಗ್ರಹ.